ಈಗಾಗಲೇ ಹಲವಾರು ಕ್ಷೇತ್ರಗಳ ಜನರ ಅಭಿಪ್ರಾಯವನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಈಗ ಬರ್ತಾ ಇರುವಂತಹ ಕ್ಷೇತ್ರ ಇದು ಕೂಡ ಉಡುಗೊರೆ ರಾಜಕಾರಣಕ್ಕೆ ತುಂಬಾ ಫೇಮಸ್ ಆದಂತಹ ಕ್ಷೇತ್ರ. ಹೋದ ಬಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಫಲಿತಾಂಶದ ಸಂದರ್ಭದಲ್ಲಿ ಎಲ್ಲರ ನಿದ್ದೆಗೆಡಿಸಿದಂತಹ ಕ್ಷೇತ್ರ. ಅಯ್ಯೋ ಹಿಂಗೂ ಇದೆಯಾ ಫೈಟು ಅಂತ ಅನ್ನಿಸುವಂತಹ, ಅದರಲ್ಲೂ ಕೂಡ ಒಬ್ಬ ದೊಡ್ಡ ರಾಜಕಾರಣಿಗೆ ಥ್ರೆಟ್ ಆಗಬಹುದಾದಂತಹ ಕ್ಷೇತ್ರ, ಸೋತೇ ಬಿಡ್ತಾರೇನೋ ಅನ್ನುವಂತಹ ಕ್ಷೇತ್ರ.
ಕ್ಷೇತ್ರ.
ಆದರೆ ಲಾಸ್ಟ್ ಮಿನಿಟ್ ಅಲ್ಲಿ ಅವರು ಗೆದ್ಕೊಂಡ್ಬಿಟ್ರು. ಅಂಥವ್ರನ್ನು ಸೋಲಿಸೋದಕ್ಕೆ ನಿನ್ನೆ ಮೊನ್ನೆ ಬಂದಿರುವಂತಹ ಒಬ್ಬ ಹೆಣ್ಮಗಳಿಗೆ ಇಷ್ಟು ದೊಡ್ಡ ಶಕ್ತಿ ಆ ಕ್ಷೇತ್ರದಲ್ಲಿ ಇದೆಯಾ ಅಂತ ಅನಿಸಿದಂತಹ ಕ್ಷೇತ್ರ.
ಸಾಧ್ಯ ಇದೆ. ಎಸ್,
ಸೊ ನಾನು ಹೇಳ್ತಾ ಇರುವಂತಹ ಕ್ಷೇತ್ರ ರಾಜರಾಜೇಶ್ವರ Rajarajeshwari Nagar ಕ್ಷೇತ್ರ.
Rajeshwari Nagar, ಆರ್ ಆರ್ ನಗರ.
ಸಾಹಿತಿಗಳು, ಲೇಖಕರು, ದೊಡ್ಡ ದೊಡ್ಡ ಚಿತ್ರನಟರು ಇರುವಂತಹ ಕ್ಷೇತ್ರ ಅದು Rajarajeshwari Nagar ಕ್ಷೇತ್ರ.
ಹ್ಮ್ ಕ್ಷೇತ್ರ. ಹ್ಮ್
ಆರ್ ಆರ್ ನಗರ ಅಂತಾನೆ ಫೇಮಸ್. ಆರ್ ಆರ್ ನಗರದ ಶಾಸಕರು ಮುನಿರತ್ನ, ನಿರ್ಮಾಪಕರು, ಗುತ್ತಿಗೆದಾರರು ಮತ್ತು ಅವರು ತುಂಬಾನೇ ಅವರ ಖ್ಯಾತಿ ತುಂಬಾ ಇದೆ.
ಮುನಿರತ್ನ ಉದ್ಯಮಿ.
ಸೊ ಮುನಿರತ್ನ ಅವರಿಗೆ ಕುಸುಮ ಅವರು ಎಂತ ಟಕ್ಕರ್ ಕೊಟ್ಟಿದ್ರು ಅಂತ ಅಂತಾರೆ. ಸ್ವತಃ ಮುನಿರತ್ನ ಅವ್ರಿಗೂ ಅನಿಸ್ಬಿಟ್ಟಿತ್ತು ಅಂತ ಅನ್ಸುತ್ತೆ, ಏನಪ್ಪಾ ಇದು ಈ ತರ ಶಾಕ್ ಕೊಟ್ರಲ್ಲ ಅಂತ.
ಜ್ಞಾ ಜ್ಞಾನಭಾರತಿ ಜ್ಞಾನಭಾರತಿ ವಾರ್ಡು ಮತ್ತೆ ಆರ್ ಆರ್ ನಗರ ವಾರ್ಡ್ ಬರೋವರೆಗೂ ಬಹುಶಃ ಮುಗ್ದೈತೇನೋ ಅನ್ಸ್ಬಿಟ್ಟಿತ್ತು.
ಹಾ ಆರ್ ಎಲ್ಲ ಮುಗ್ದೆ ಮುಗ್ದೇ ಹೋಯ್ತು ಅಂತ. Jalahalli, J P park, Yeshwanthpur, R R Nagar, Laggere, H M T, ಮತ್ತೆ ಇನ್ನೊಂದು ಯಾವುದೋ ಇದೆಯಲ್ಲಪ್ಪ, ಹಾ ಕೊಟ್ಟಿಗೆರೆ, ಕೊಟ್ಟಿಗೆರೆ ವಾರ್ಡ್ಗಳು ಇರುವಂತಹ ಕ್ಷೇತ್ರ.
Mattikere, ಜೆ ಪಿ ಪಾರ್ಕು, ಮತ್ತಿಕೆರೆ
ಸೊ ಲಕ್ಷ್ಮೀದೇವಿ ನಗರ ತುಂಬಾ ಇಂಪಾರ್ಟೆಂಟು.
ನಗರ
<laughs> ಸೊ ಕಳೆದ ಬಾರಿ ಮತ್ತು ಈ ಬಾರಿಯೂ I don't know ತುಂಬಾನೇ ಹೈ ಪ್ರೊಫೈಲ್ ಇರುವಂತಹ ಕ್ಷೇತ್ರ, ತುಂಬಾ ಪ್ರಭಾವಿ ಪ್ರಭಾವಿ ಕ್ಷೇತ್ರ.
ಕ್ಷೇತ್ರ. ಚುನಾವಣೆ ಆದ್ಮೇಲೂ ಕೂಡ ಹ್ಮ್ ಚುನಾವಣೆ ಆದ್ಮೇಲೂ ನಿರಂತರವಾಗಿ ಸುದ್ದಿಯಲ್ಲಿದೆ ಅದು
ಚುನಾವಣೆ ಮತ್ತು ಚುನಾವಣೆಯ ನಂತರವೂ ಈಗಲೂ ಸುದ್ದಿಯಲ್ಲಿರುವಂತಹ ಕ್ಷೇತ್ರ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ.
ಕ್ಷೇತ್ರ.
ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಫಲಿತಾಂಶ ಹೇಗಿತ್ತು ಅಲ್ಲಿ ಬನ್ನಿ ನೋಡೋಣ.
ಎಸ್, ಎರಡ್ ಸಾವಿರದ ಇಪ್ಪತ್ತ್ ಮೂರು ಆರ್ ಆರ್ ನಗರ ಫಲಿತಾಂಶ. ಮುನಿರತ್ನ ಅವರು ಬಿಜೆಪಿ ಅಭ್ಯರ್ಥಿ ಆಗಿದ್ರು, ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ಮತವನ್ನ ಪಡ್ಕೊಂಡಿದ್ರು. ಪ್ರತಿಸ್ಪರ್ಧಿ kusuma hanumantharayappa ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ರು, ಸಖತ್ ಟಫ್ ಫೈಟ್ ಕೊಟ್ರು.
ನನಗಿನ್ನೂ ನೆನಪಿದೆ ಸತೀಶ್, ನನಗಿನ್ನೂ ನೆನಪಿದೆ.
ಆರಂಭದಿಂದಲೂ ಕೂಡ ಮುನ್ನಡೆ. ಹ್ಮ್
ಆರ್ ಆರ್ ನಗರ, ಜಯನಗರ ಹಾವು ಏಣಿ ಆಟ, ಆರ್ ಆರ್ ನಗರ, ಜಯನಗರ, ಗಾಂಧಿನಗರ ಬೆಂಗಳೂರಲ್ಲಿ ಆರ್ ಆರ್ ನಗರ, ಜಯನಗರ, ಗಾಂಧಿನಗರ ಹಾವು ಏಣಿ ಆಟ.
ಹ್ಮ್ ಆಟ. ಹ್ಮ್ ಹೌದು, ಜಯನಗರ, ಗಾಂಧಿನಗರ,
ಯಾ ಇವೆಲ್ಲ ಸಿ ಗಾಂಧಿನಗರ ಒಂದ್ ಸ್ವಲ್ಪ ಸರ್ಪ್ರೈಸು ಬಿಟ್ರೆ ಜಯನಗರ ಫೈಟ್ ಇತ್ತು ಅಂತ ಎಲ್ಲರಿಗೂ ಗೊತ್ತಿತ್ತು.
ಜಯನಗರ ಫೈಟ್ ಇತ್ತು. ಹ್ಮ್ R R Nagar
but R R Nagar ಈ ಲೆವೆಲ್ ಫೈಟ್ ಇದೆ ಅಂತ ಗೊತ್ತೇ ಇರಲಿಲ್ಲ.
ಹ್ಮ್
ಹಾವು ಏಣಿ ಆಟ ಬಹಳ ಜನ ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಹಾಕೊಂಡೇ ಬಿಟ್ರು.
ಹಾಕೊಂಡ್ಬಿಟ್ಟಿದ್ರು ಕುಸುಮ ಅವ್ರು ಗೆದ್ದೇ ಬಿಟ್ರು ಅಂತ.
ಕುಸುಮಾ ವಿನ್ ಆಗ್ಬಿಟ್ರು ಅಂತ.
ಎಸ್
ಸೊ ಅಷ್ಟರ ಮಟ್ಟಿಗೆ ಫೈಟ್ ಕೊಟ್ಟಂತಹ ಕ್ಷೇತ್ರ. ಕುಸುಮಾ ಅವರು ಡಿ ಕೆ ರವಿ ನಿಷ್ಠಾವಂತ ಅಧಿಕಾರಿ, ಅವರು ದಿವಂಗತ ಡಿ ಕೆ ರವಿ ಅವರ ವಿಚಾರದಲ್ಲಿ ಎಷ್ಟು ದೊಡ್ಡ ಮಟ್ಟದ ರಾಜಕೀಯ ಆಯಿತು ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ.
ಎಸ್
ಸೊ ಡಿ ಕೆ ರವಿ ಅವರ ಪತ್ನಿ kusuma hanumantharayappa ಹನುಮಂತರಾಯಪ್ಪ ಅವರು ಕೂಡ ಎರಡ್ ಸಾವಿರದ ಎಂಟರಲ್ಲಿ ಕುಸುಮಾ ಅವ್ರ ತಂದೆ ಎರಡ್ ಸಾವಿರದ ಎಂಟರಲ್ಲಿ ಎಂ ಶ್ರೀನಿವಾಸ್ ಅವರ ವಿರುದ್ಧ ಸುಮಾರು ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೈದು ಮತಗಳನ್ನ ತಗೊಂಡಿದ್ರು.
ಎಸ್ ತಗೊಂಡಿದ್ರು, ಸೋತಿದ್ರು.
ಸೊ ಅವರು ತಾವು ಎಮ್ ಎಲ್ ಎ ಆದ್ರು ಆಗದಿದ್ರು ಪರವಾಗಿಲ್ಲ, ನನ್ನ ಮಗಳು ಎಮ್ ಎಲ್ ಎ ಆಗ್ಬೇಕು ಅಂತ ಟೊಂಕ ಕಟ್ಟಿ ನಿಂತಿದ್ದಾರೆ.
ಮಗಳ್ ಮರಣ ಅಂತ. ಎಸ್,
ಮತ್ತೆ ಅವರು ಓಲ್ಡ್ ರಾಜಕಾರಣಿ, ಅವ್ರಿಗೆ ರಾಜಕೀಯ ಏನು ಹೊಸ್ತಲ್ಲ.
ಗೊತ್ತಿದೆ. ಹ್ಮ್
ಸೊ ಅವರು ನೈಂಟೀಸ್ ರಾಜಕಾರಣಿ ಅವರು. ತಮ್ಮ ಮಗಳನ್ನ ಶತಾಯಗತಾಯ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟು ನಿಂತರು. ಮುನಿರತ್ನ ಅವರು ಈ ಎಲೆಕ್ಷನ್ ನಲ್ಲಿ ಬಹಳಷ್ಟು ಆರೋಪಗಳನ್ನ ಎದುರಿಸ್ತಾ ಇದ್ರು. ಲೈಕ್ ಅವರು ಬಿಜೆಪಿಗೆ ಹೋಗಿದ್ದು ಒಂದು ದೊಡ್ಡ ಹೊಡೆತ, ಅಲ್ಲಿಯ ಸ್ಥಳೀಯ ಕಾರ್ಪೊರೇಟರ್ಗಳು ಅವರಿಗೆ ಸರಿಯಾಗಿ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನುವಂಥದ್ದು ಒಂದು ದೊಡ್ಡ ಹೊಡೆತ.
ಹೊಡೆತ,
ಆಮೇಲೆ ಬಿಜೆಪಿಯ ಆಡಳಿತ ವಿರೋಧಿ ಅಲೆ ಬೇರೆ ಇತ್ತು ಆಗ, ಫಾರ್ಟಿ ಕಮಿ ಫಾರ್ಟಿ ಪರ್ಸೆಂಟ್ ಕಮಿಷನ್ ಸರ್ಕಾರ ಅನ್ನುವಂತಹದ್ದು, ಆಮೇಲೆ ಅಭಿವೃದ್ಧಿ ಇಲ್ಲ ಅಂತ ಅನ್ನೋದು, ಅಥವಾ ಸ್ಥಳೀಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅಂತ ಅನ್ನೋದು, ಈ ರೀತಿಯಂತ ಹಲವಾರು ಆರೋಪಗಳ ಮಧ್ಯೆಯೂ ಕೂಡ ಮುನಿರತ್ನ ಅವರು ಸುಮಾರು ಹನ್ನೊಂದು ಸಾವಿರದ ಎಂಟುನೂರ ನಲವತ್ತೆರಡು ಮತಗಳಿಂದ ಆರ್ ಆರ್ ನಗರ ಕ್ಷೇತ್ರದಲ್ಲಿ ಗೆದ್ದಿದ್ರು.
ಕಮಿಷನ್ ಗೆಲುವನ್ನು.
ಆರ್ ಆರ್ ನಗರ ಕ್ಷೇತ್ರದಲ್ಲಿ ಅವರು ಬಿಜೆಪಿಗೆ ಹೋದ್ಮೇಲೆ ಅಲ್ಲಿ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಆಗಿದ್ದಂಥವರು ಕೂಡ ಬಹಳ ಒಳೆಯೇಟುಗಳನ್ನ ಕೊಟ್ರು ಬೈ ಎಲೆಕ್ಷನ್ ನಲ್ಲಿ.
ಹೌದೌದು,
ಬೈ ಎಲೆಕ್ಷನ್ ಅಲ್ಲೂ ಕೂಡ ಕುಸುಮಾನೇ ಸ್ಪರ್ಧೆ ಮಾಡಿದ್ದು, ಆಗ್ಲೂ ಕೂಡ ಕುಸುಮಾ ಅವರು ಸ್ಪರ್ಧೆ ಮಾಡಿದ್ರು.
ಹತ್ತೊಂಬತ್ತರಲ್ಲಿ
ಸೊ ಆಗಲೂ ಮುನಿರತ್ನ ಅವರಿಗೆ ಬಿಜೆಪಿಯ ಒಳ ಏಟು. ಈ ಬಾರಿ ಪಕ್ಕಾ it's head on Kusuma versus Munirathna.
Kusuma versus Munirathna
So direct fight ಆಯ್ತು. ಈ Rajarajeshwari Nagar ಆಪರೇಷನ್ ಕಮಲದ ಬಳಿಕ ಮುನಿರತ್ನ ಅವರು ಸೇರ್ಪಡೆ ಆಗಿರೋದು. ಅವರು ಎಲ್ಲಾರ ಜೊತೆನೂ ಚೆನ್ನಾಗಿದ್ದಾರೆ ಮುನಿರತ್ನ ಅವರು.
ಬಿಜೆಪಿ ಚೆನ್ನಾಗಿದ್ದಾರೆ. ಹ್ಮ್
ಬಟ್ ಈ ಬಾರಿ ಕಾಂಗ್ರೆಸ್ ಸರ್ಕಾರ ಅವರ ವಿರುದ್ಧ ಸಮರಾನೇ ಸಾರ್ತು.
especially D K Shivakumar and brothers.
S ಆ ಸೊ ಅದು ಒಂಥರ Munirathna versus D K Shivakumar.
ಹಾಂ,
D K Shivakumar ಅವರ ವಿರುದ್ಧ ದಿನಕ್ಕೊಂದ್ಸರಿ ಪ್ರೆಸ್ ಮೀಟ್ ಮಾಡ್ತಾರೆ ಮುನಿರತ್ನ ಅವರು.
ಎಸ್
ಸೊ ಅವರನ್ನ ಜೈಲಿಗೆ ಕಳಿಸುವಂತ ಏನು ಪ್ರಯತ್ನ ನಡೀತಲ್ಲ, ಆ ಪ್ರಯತ್ನದ ವಿರುದ್ಧ ಹೋರಾಡೋದಕ್ಕೆ ಅವರು ಎಲ್ಲಾ ರೀತಿಯಾಗ್ಲೂ ಕೂಡ ರೆಡಿ ಆಗಿದ್ದಾರೆ ಮುನಿರತ್ನ ಅವರು.
ಎಸ್
ಬಟ್ ಮುನಿರತ್ನ ಅವರು ಯಾರೇ ಹೋದ್ರೂ ಅವ್ರ ಮನೆಗೆ ನಿರಾಸೆ ಮಾಡುವಂಥವ್ರಲ್ಲ, ಎಲ್ಲ ಕ್ಷೇತ್ರದಲ್ಲಿ ಒಡನಾಟವನ್ನ ಇಟ್ಕೊಂಡಿದ್ದಾರೆ. ಅದರಲ್ಲೂ ಹೆಣ್ಮಕ್ಳು ಜಾಸ್ತಿ ಮುನಿರತ್ನ ಅವರನ್ನ ಇಷ್ಟಪಡ್ತಾರೆ, ಪರಭಾಷಿಕರು ಅದರಲ್ಲೂ ಕೂಡ. ಆ ಯಾಕಂದ್ರೆ ಅದು ಇಂಡಸ್ಟ್ರಿಯಲ್ ಏರಿಯಾ ವ್ಯಾಪ್ತಿಯಲ್ಲೇ ಇರೋದ್ರಿಂದ ಹಲವಾರು ಮಧ್ಯಮ ಮತ್ತು ಕೆಳಮಧ್ಯಮ ವರ್ಗದ ಜನ, ಬೇರೆ ಬೇರೆ ಭಾಷಿಕರು ಅಲ್ಲಿ ಇರೋದ್ರಿಂದ ಅಂಥವ್ರನ್ನೆಲ್ಲರನ್ನೂ ಕೂಡ ತನ್ನ ಒಂದ್
ಫುಲ್ ಹೈ ಹೈ ಪ್ರೊಫೈಲ್ ವಾರ್ಡ್ಗಳು ಇದಾವಲ್ಲಿ ಈಗ ಆರ್ ಆರ್ ನಗರ, ಹ್ಮ್
ಹೈ ಪ್ರೊಫೈಲು ಇದ್ದಾವೆ. the same time ಅತಿ ಹೆಚ್ಚು ಈ ಗಾರ್ಮೆಂಟ್ಸ್ಗೆ ಹೋಗುವಂಥ ಹೆಣ್ಮಕ್ಳು ಜಾಸ್ತಿ ಇರೋದ್ರಿಂದ ಆ ಆ ಹೆಣ್ಮಕ್ಕಳ ಒಂದು ನಾಡಿ ಮಿಡಿತ ಏನು ಅನ್ನೋದು ಮುನಿರತ್ನ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು.
ಗಾರ್ಮೆಂಟ್ಸ್, ಎಸ್, ಇರುವಂಥ ಕ್ಷೇತ್ರ ಗೊತ್ತಿದೆ.
ಹೀಗಾಗಿ ಅಯ್ಯೋ ಲಾಸ್ಟ್ ಟೈಮು ಉಂಗುರ ಕೊಟ್ರಪ್ಪ, ಅದ್ರದ್ದು ಲಾಸ್ಟ್ ಟೈಮ್ ಅದು ಕೊಟ್ರಪ್ಪ, ಇದು ಕೊಟ್ರಪ್ಪ ಅಂತ ಎಲ್ಲ ಹೇಳ್ತಾ ಇದ್ರು. ಸೊ ಹೇಗಿದೆ ಆರ್ ಆರ್ ನಗರ ಕ್ಷೇತ್ರದಲ್ಲಿ ಕುಸುಮಾ ವರ್ಸಸ್ ಮುನಿರತ್ನ ಅವರ ನಡುವಿನ ಫೈಟ್ ಎರಡು ವರ್ಷಗಳಾದ್ಮೇಲೂ ಹಂಗೆ ಮುಂದುವರೆದಿದ್ಯಾ ಅಥವಾ ಮುನಿರತ್ನ ಅವರು ಅದನ್ನೆಲ್ಲ ಸರಿ ಮಾಡ್ಕೊಂಡಿದ್ದಾರಾ?
ಹ್ಮ್ ಮೂಡ್ ಮುನಿರತ್ನ.
ಮುಂದಿನ ಬಾರಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲದೆ ಅವರು ಗೆದ್ಬಿಡ್ತಾರಾ ಅಥವಾ ಕುಸುಮಾ ಅವರು ಫೈಟ್ ಕೊಡ್ತಾರಾ?
ಹ್ಮ್
ಹೇಗಿದೆ mood of R R Nagar? ಬನ್ನಿ ನೋಡೋಣ. ಆರ್ ಆರ್ ನಗರ ಮೂಡ್ ಹೇಗಿದೆ? ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ ಮುನಿರತ್ನದ್ದೇ ಹವಾ. ಹಲವು ಆರೋಪಗಳ ಮಧ್ಯೆ ಗೆಲ್ಲುತ್ತಾ ಬಂದಿದ್ದಾರೆ ಶಾಸಕರು, ಮುಂದೆ ಗೆಲ್ತಾರ?
ಕ್ಷೇತ್ರದ ಅಭಿವೃದ್ಧಿಯ ಮುನಿರತ್ನಗೆ ಒಂದು ರೀತಿಯ ಗೆಲುವಿನ ಸೀಕ್ರೆಟು ಮುನಿರತ್ನಗೆ. ಜೊತೆಗೆ ಜನರ ಸಂಕಷ್ಟಕ್ಕೆ ನೆರವಾಗ್ತಾರೆ ಮುನಿರತ್ನ. ಕ್ಷೇತ್ರದಲ್ಲಿ ಏನೇ ಸಮಸ್ಯೆ ಇದ್ರೂ ಜನರ ಜೊತೆ ಇರ್ತಾರೆ ಅನ್ನೋ ಒಂದು ಲಾಭ ಅವ್ರಿಗೆ. ಇದ್ರ ನಡುವೆ ಕೂಡ ಕಾಂಗ್ರೆಸ್ನ ಕುಸುಮ ಪರವು ಕೂಡ ಜನರ ಒಲವಿದೆ ಅನ್ನೋ ಲೆಕ್ಕಾಚಾರ ಕೇಳಿ ಬರ್ತಾ ಇದೆ. ಎರಡು ಬಾರಿ ಸೋತ್ರು ಕೂಡ, ಒಂದು ಬೈ ಎಲೆಕ್ಷನ್, ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರ ಎಲೆಕ್ಷನ್, ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಕುಸುಮ ಸೋತ್ರು ಕೂಡ, ಎಸ್ ಸೋತ್ರು ಛಲ ಬಿಡ್ತಾ ಇಲ್ಲ, ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ.
ಛಲ ಬಿಡದ ಛಲದಂಕ ಮಲ್ಲೆ ಕುಸುಮ. ಕುಸುಮ ಅವರನ್ನ ಗೆಲ್ಲಿಸೋದಕ್ಕೆ ಡಿ ಕೆ ಬ್ರದರ್ಸ್ ಹರಸಾಹಸ. ಯಾಕೆ ಅಂದ್ರೆ ಡಿ ಕೆ ಬ್ರದರ್ಸ್, ಅದರಲ್ಲೂ dk suresh ಅವರು ಸೋಲೋದಕ್ಕೆ ಆ ಈ ಒಂದು Rajarajeshwari Nagar ದ ಹಲವಾರು ಆ ವಾರ್ಡ್ಗಳಲ್ಲಿ ಅವರಿಗೆ ತುಂಬಾ ಬ್ಯಾಕ್ ಫೈರ್ ಆಗಿದೆ ಡಿ ಕೆ ಸುರೇಶ್ ಅವ್ರಿಗೆ.
ಎಸ್, ಲೋಕಸಭಾ ಚುನಾವಣೆಯಲ್ಲಿ
ಆ ಹಿನ್ನೆಲೆಯಲ್ಲಿ ಅವರು ಕುಸುಮಾ ಅವ್ರಿಗೆ ಬ್ಯಾಕಪ್ ಮಾಡ್ತಾ ಇದ್ದಾರೆ. ಸೊ ಡಿ ಕೆ ಬ್ರದರ್ಸ್ ಅವರ ಒಂದು ಫೇವರ್ ಅಥವಾ ಅವರ ಪವರ್ ಕುಸುಮಾ ಅವರ ಹಿಂದೆ ಇದೆ. ಅಕ್ರಮ ಅತ್ಯಾಚಾರಗಳಂತಹ ಕೇಸ್ಗಳಿಂದ ಈ ಬಾರಿ ಆ, ಸೋಲಿನ ಭೀತಿ ಇರಬಹುದು.
ಒಂದ್ ರೀತಿ ಭೀತಿ ಕೂಡ ಇರ್ಬೋದು ಮುನಿರತ್ನಗೆ,
ಯಾಕೆಂದ್ರೆ ಜನನ ಮಾತಾಡಿಸಿದಾಗ ಆ ರೀತಿಯಾದಂತಹ ಕೆಲವೊಂದು ಮಾತುಗಳು ಕೂಡ ವ್ಯಕ್ತವಾಯಿತು. ಮುನಿರತ್ನ ಮೇಲಿನ ಆರೋಪಗಳೇ ಕಾಂಗ್ರೆಸ್ಗೆ ಲಾಭ ಆಗುವಂತಹ ಸಾಧ್ಯತೆ ಇದೆ.
ಲಾಭ ತರಬಹುದು.
ಇನ್ನು ಗ್ಯಾರಂಟಿ ಯೋಜನೆಗಳ ಪ್ರಚಾರದಲ್ಲಿ ಕಾಂಗ್ರೆಸ್ ವಿಫಲ ಆಗಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕೆ ಅಂತಂದ್ರೆ ಮೋಸ್ಟ್ಲಿ ಶಾಸಕರಿಂದ ಇರಬಹುದು.
ಹ್ಮ್
ಆ ಬಟ್ ಗ್ಯಾರಂಟಿ ಯೋಜನೆಗಳು ಯಾರು ಹೇಳಿ ಬಿಡ್ಲಿ, ಜನ ತಗೊಳ್ಳೋದು ಅವ್ರಿಗೆ ಗೊತ್ತಿದೆ, ಜನ ಅವ್ರಿಗೆ ಗೊತ್ತಿದೆ.
ರೀಚ್ ಆಗಿದೆ. ಹ್ಮ್ ಹ್ಮ್ ರೀಚ್ ಆಗಿದೆ.
ಹಾಗಾದ್ರೆ ಆರ್ ಆರ್ ನಗರದ ಮೂಡ್ ಹೇಗಿದೆ? ಜನ ಈಗಲೂ ಕೂಡ ಮುನಿರತ್ನ ಅವರನ್ನೇ ಬಯಸ್ತಾ ಇದ್ದಾರಾ ಅಥವಾ ಕುಸುಮ ಪರವಾದಂತಹ ಹವಾ ಅಲ್ಲಿ ಎದ್ದಿದ್ಯಾ?
ಇದೆಯಾ?
ಬನ್ನಿ ನೋಡೋಣ.
Fifty fifty. <laughs>
ಯಾವ ಇಲ್ಲಿ ಬಂದ್ಬಿಡ್ತಾ ಫಿಫ್ಟಿ ಫಿಫ್ಟಿ. ಹೋ, ಆಲ್ ರೈಟ್. ಸೊ ನೀವು ಯಾರನ್ನ ಮಾತಾಡ್ಸ್ತೀರೋ ಅವರಲ್ಲಿ ಅರ್ಧ ಜನ ಮುನಿರತ್ನ ಅಂದ್ರೆ ಅರ್ಧ ಜನ ಕುಸುಮ ಅಂತ ಅಂತ ಇದ್ದಾರೆ.
ನಾವು ಹ್ಮ್ ಕುಸುಮ ಹ್ಮ್
ಸೊ ಇಬ್ಬರಿಗೂ ಕೂಡ ಇದು ಪ್ಲಸ್ ಪಾಯಿಂಟೇ. ಯಾಕೆಂದ್ರೆ ಇನ್ನು ಮೂರು ವರ್ಷ ಇದೆ.
ಮೂರು ವರ್ಷ ಇದೆ. ಹ್ಮ್
ಮುನಿರತ್ನ ಸಾಹೇಬ್ರೆ ನಿಮಗ್ ಮೂರು ವರ್ಷ ಇದೆ, ಕುಸುಮಾ ಮೇಡಮ್ ನಿಮಗೂ ಮೂರು ವರ್ಷ ಇದೆ.
ಕುಸುಮ ಅವ್ರಿಗೂ ಮೂರು ವರ್ಷ ಇದೆ.
ಈ ಮೂರು ವರ್ಷದಲ್ಲಿ ಯಾರು ಸ್ಟ್ರಾಂಗ್ ಆಗ್ತಾರೆ, ಯಾರು ವೀಕ್ ಆಗ್ತಾರೆ ಅನ್ನೋದ್ರ ಮೇಲೆ ಆರ್ ಆರ್ ನಗರ ಭವಿಷ್ಯ ನಿರ್ಧಾರ ಆಗುತ್ತೆ.
ನಿರ್ಧಾರ ಆಗುತ್ತೆ.
ಮುನಿರತ್ನ ಸರ್, ಅವ್ರಿವ್ರ ಮೇಲೆ ಆರೋಪ ಮಾಡೋದಕ್ಕಿಂತ ನೀವು ಕ್ಷೇತ್ರದ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿದ್ರೆ ಒಳ್ಳೆಯದು ಅಂತ ಅನ್ಸುತ್ತೆ.
ಹ್ಮ್
ಬಟ್ ಕುಸುಮ ಅವರಂತೂ ಈಗಾಗಲೇ ಗ್ಯಾರಂಟಿ ಯೋಜನೆಗಳನ್ನ ಜನರಿಗೆ ತಲುಪಿಸೋದಾಗಿರ್ಬೋದು, ನಾಗ ಓಡಾಡೋದಾಗಿರ್ಬಹುದು. ಈ ವಿಚಾರ she is very strong lady. ಯಾವಾಗಲೂ ಏನಾಗುತ್ತೆ ಅಂತಂದ್ರೆ ಗಂಡ ತೀರಿಕೊಂಡಂತ ಸಂದರ್ಭದಲ್ಲಿ ಹೆಣ್ಣನ್ನ ಒಂಥರ ಅಬಲೆ ಅನ್ನೋ ಥರದಲ್ಲಿ ಸಮಾಜ ತೋರಿಸುತ್ತೆ ಮತ್ತು ಆ ಥರ ಅವರನ್ನ ಟ್ರೀಟ್ ಮಾಡುತ್ತೆ.
ನೋಡುತ್ತೆ.
ಗಂಡ ತೀರ್ಕೊಂಡ್ಮೇಲೆ ಮುಗಿದೋಯ್ತು, ಇನ್ನ ಏನು ಜೀವನದಲ್ಲಿ ಮತ್ತೇನು ಉಳಿದೇ ಇಲ್ಲ, ಮುಗ್ದೇ ಹೋಯ್ತು ಅವ್ರ ಕತೆ ಅಂತ.
ಹ್ಮ್
ಆಮೇಲೆ ಆಳಿಗೊಂದು ಕಲ್ಲೊಗೆಯೋದು, ಹಂಗೆ ಹಿಂಗೆ ಅಂತ ಅವೆಲ್ಲವುಗಳನ್ನ ಮೆಟ್ಟಿ ನಿಂತು ಇವತ್ತು ಮುನಿರತ್ನ ಅಂತಹ ಒಬ್ಬ ನೋ ರಿಯಲಿ ಪವರ್ಫುಲ್ ಲೀಡರ್ಗೆ ಟಕ್ಕರ್ ಕೊಡ್ತಾ ಇದ್ದಾರೆ ಕುಸುಮ ಅವರು ಅಂತಂದ್ರೆ ಹೆಣ್ಣು ಅಬಲೆ ಅಲ್ಲ ಸಬಲೆ. ಯಾವಾಗ್ಲೂ ಓದ್ತಾ ಇರ್ತೀವಿ,
ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಾನು ಮಾತಾಡ್ಸಿದ್ದೆ ಅವ್ರನ್ನ, ಕುಸುಮ ಅವ್ರನ್ನ.
ನಾನು ಮಾತಾಡ್ಸಿದೀನಿ ಅವ್ರನ್ನ. She is very strong.
ನಾನು ಹೆಣ್ಮಗಳಂತ ಯಾಕೆ ಕರಿತೀರ ನನ್ನ, ಅಂದ್ರೆ ಹೆಣ್ಮಗ್ ಪಾಪ ಹೆಣ್ಮಗಳಂತ ಯಾಕೆ ಕರಿತೀರ ನನ್ನ?
ಹಾ, ಪಾಪ ಅಂತ ಯಾಕೆ ಅನ್ಬೇಕು? ನೋ ಪಾಪ, she is very powerful.
ಹಾ, ನಾನು ಸಖತ್ ಫೈಟ್ ಕೊಡ್ತೀನಿ, ನಾನು ನನಗೂ ಶಕ್ತಿ ಇದೆ ಅನ್ನೋ ಥರ ಸಖತ್ ಧೈರ್ಯವಾಗಿ ಮಾತಾಡಿದ್ರು.
Same time ಹಾ ಬಟ್ ಮುನಿರತ್ನ ಬಟ್ ಮುನಿರತ್ನ ಒಂಥರ ಅವ್ರ ಕಲರ್ಫುಲ್ ರಾಜಕಾರಣಿ. ಅವ್ರಿಗೆ ಗೊತ್ತು ಹೆಂಗೆ ಅವ್ರಿಗೆ ಗೊತ್ತು ಹೆಂಗೆ ಜನರನ್ನ ಒಲ್ಸ್ಕೋಬೇಕು, ಜನರನ್ನ ಹೆಂಗೆ ತನ್ನ ದಾರಿಗೆ ತೆಗೆದುಕೊಂಡು ಬರಬೇಕು ಅಂತ.
ಗೊತ್ತು. ಎಸ್. ಹ್ಮ್
ಆ ನಿಟ್ಟಿನಲ್ಲಿ ಮುನಿರತ್ನ ಅವ್ರೇನು ಕಡಿಮೆ ಇಲ್ಲ. He is also very powerful and ಅವರು ಕೂಡ ಕ್ಷೇತ್ರದಲ್ಲಿ ಹಿಡಿತಾ ಇಟ್ಕೊಂಡಿದ್ದಾರೆ. ಆಮೇಲೆ ಹಿಂಗಾಗದಿದ್ರೆ ಹಂಗೆ ಅನ್ನುವಂಥ ಎಲ್ಲ ಚಾಕಚಕ್ಯತೆಗಳನ್ನು ತಿಳಿದುಕೊಂಡಿರುವಂತಹ ರಾಜಕಾರಣಿ.
ಎಸ್
ಸೊ ಇಬ್ಬರಿಗೂ ಇಲ್ಲಿ ಸಖತ್ ಫೈಟ್ ಈಗಲೂ ಇದೆ, ಮುಂದೆಯೂ ಇರುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಇಲ್ಲಿಯ ರಾಜಕಾರಣದ ಸ್ಥಿತಿಗತಿಗಳು ಹೇಗೆ ಬದಲಾಗುತ್ತೆ ಅಂತ.
ಎಸ್.